ಗುಲುಗುಲು ಪ್ರಜ್ವಲ್ಲು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ರಾಜ್ಯ ರಾಜಕಾರಣದಿಂದ ಹಿಡಿದು ಕೇಂದ್ರ ರಾಜಕಾರಣದವರೆಗೂ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್, ಸೆಕ್ಸ್ ಸೆಕ್ಸಿನ ಸ್ಕ್ಯಾಂಡಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಹಲವು ವಿಚಾರ, ಆರೋಪಗಳು, ಸಾಮಾಜಿಕ ಬದ್ಧತೆಗೆ ಪ್ರಶ್ನೆ, ಇವೆಲ್ಲ ವಿಷಯ ವಸ್ತುಗಳನ್ನ ಇಟ್ಕೊಂಡು ಇವತ್ತು ಒಂದು ವಿಶೇಷವಾದಂತಹ ಒಂದು ಸೈಡ್ ಲೈನ್ ಅನ್ನ ಈಡನ್ಸ್ ನ್ಯೂಸ್ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ. ಗುಲುಗುಲು ಪ್ರಜ್ವಲ್ಲು ಅಂತ ಈ ಕಾರ್ಯಕ್ರಮದೊಳಗಡೆ ವಿಶೇಷವಾದಂತಹ ಆಯಾಮಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೆ ಈಡನ್ಸ್ ನ್ಯೂಸ್. ಮೊದಲನೆಯದ್ದು, ಪ್ರಜ್ವಲ್ ರೇವಣ್ಣ ನಾಳಿನ ಎಣಿಕೆ ಪ್ರಕ್ರಿಯೆಯಲ್ಲಿ ಒಂದೊಮ್ಮೆ ಗೆದ್ರೆ ಏನಾಗತ್ತೆ ಮತ್ತು ಒಂದು ದೆಸೆನಲ್ಲಿ ಸೋತ್ರೆ ಏನಾಗಬಹುದು? High court or supreme court ಯಾವ ರೀತಿಯಾದಂತಹ ಮಧ್ಯಂತರ ಆದೇಶಗಳನ್ನ ಹೊರಡಿಸಬಹುದು? ಈ ಎಲ್ಲ ವಿಶೇಷ ವಿಷಯ ವಸ್ತುಗಳನ್ನ ಇಟ್ಕೊಂಡು ಇವತ್ತು ಈಡನ್ಸ್ ನ್ಯೂಸ್ ಒಂದು ಸೈಡ್ ಲೈನ್ ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಪ್ರಮುಖವಾಗಿ ಇವತ್ತಿನ ಈ ಟಾಪಿಕ್ಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಶೇಷ ಮುಖ್ಯ ಅಂಶಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ನೋಡಿ. ಎಸ್, ಗುಲುಗುಲು ಪ್ರಜ್ವಲ್ಲು ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಭಿನ್ನಮಯವಾದಂತಹ ಟಾಪಿಕ್. ಪ್ರಜ್ವಲ್ ರೇವಣ್ಣ ಹೊಟ್ಟೆಯಲ್ಲಿ ಶುರುವಾಯಿತು ಗುಲುಗುಲು. ನಾಳಿನ ಫಲಿತಾಂಶದತ್ತ ಪ್ರಜ್ವಲ್ ರೇವಣ್ಣ ಚಿತ್ತ. ಬರೀ ಪ್ರಜ್ವಲ್ ರೇವಣ್ಣ ಚಿತ್ರ ಚಿತ್ತ ಮಾತ್ರ ಅಲ್ಲ, ಎಸ್ ಐ ಟಿ ಚಿತ್ತವೂ ಕೂಡ ಅದರ ಮೇಲೇನೆ ಇದೆ. ಪೆನ್ಡ್ರೈವ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡ್ತಾ ಫಲಿತಾಂಶ ಅನ್ನುವಂತಹ ಮಾಹಿತಿ ಇನ್ನು ಲಭ್ಯ ಆಗಬೇಕು. ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾರಾ ಪ್ರಜ್ವಲ್? ಪ್ರಜ್ವಲ್ ಗೆಲುವು ಸಾಧಿಸಿದ್ರೆ ಏನು, ಸೋತರೆ ಏನು? ಈಗಾಗಲೇ ಪಕ್ಷದಿಂದ ಉಚ್ಚಾಟನೆಯಾಗಿರುವಂತಹ ಪ್ರಜ್ವಲ್ ರಾಜಕೀಯ ಭವಿ ಭವಿಷ್ಯ ಏನಾಗುತ್ತೆ? ಒಂದ್ ವೇಳೆ ಪ್ರಜ್ವಲ್ ಗೆದ್ರೆ ಮುಂದಿನ ನಡೆ ಏನಿರುತ್ತೆ? ಗೆಲುವು ಸಾಧಿಸುವಂತಹ ನಿರೀಕ್ಷೆಯಲ್ಲಿ ಪ್ರಜ್ವಲ್ ರೇವಣ್ಣ ಒಂದ್ ಕಡೆ ಇದ್ದಾರೆ, ಅದ್ರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಆದ್ರೆ ಗೆಲುವು ಸಾಧಿಸುವಂತಹ ನಿರೀಕ್ಷೆಯಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ ಅನ್ನೋದಾದ್ರೆ, ಗೆದ್ರೆ ಸಂಕಷ್ಟದ ಸಮಯದಲ್ಲಿ ಪ್ರಜ್ವಲ್ಗೆ ಸಿಗುತ್ತಾ ಆನೆ ಬಲ? ಗೊತ್ತಿಲ್ಲ.
ಗೊತ್ತಿಲ್ಲ. ನಾಳಿನ ಫಲಿತಾಂಶದತ್ತ ಪ್ರಜ್ವಲ್ ರೇವಣ್ಣ ಚಿತ್ತ ಇರುವುದಂತೂ ಸ್ಪಷ್ಟ. ಆದ್ರೆ ಇದೊಂದೇ ಅಲ್ಲ, ಎಸ್ ಐ ಟಿಗೂ ಕೂಡ ಇದರ ಚಿತ್ತ ಇದ್ದೇ ಇದೆ. ಪೆನ್ಡ್ರೈವ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುತ್ತಾ ಫಲಿತಾಂಶ ಅನ್ನುವಂತಹದ್ದು ಗೊತ್ತಾಗಬೇಕು ಇನ್ನಷ್ಟೇ. ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸ್ತಾರ ಪ್ರಜ್ವಲ್ ಅಂತ ಹೇಳಿದ್ರೆ ಗೊತ್ತಿಲ್ಲ. ನಾಳೆ ಮತದಾನ ಪ್ರಭು ಏನು ಉತ್ತರ ಕೊಟ್ಟಿದ್ದಾನೋ, ಯಾರ ಪರ ಅವನು ಇದಾನೋ, ಹ್ಮ್ ಹ್ಮ್ ಒಂದೊಮ್ಮೆ ಗೆದ್ರೆ ಏನಾಗುತ್ತೆ ಅಂತ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ, ಗೆದ್ರೆ ಪ್ರಜ್ವಲ್ ರೇವಣ್ಣನ ಕತೆ ಏನಾಗುತ್ತೆ? ಒಂದ್ ವೇಳೆ ಪ್ರಜ್ವಲ್ ಗೆದ್ರೆ ಅವರ ಮುಂದಿನ ನಡೆ ಏನು? ಭವಾನಿ ರೇವಣ್ಣಗೆ ಇನ್ನೂ ಬೇಲ್ ಸಿಕ್ಕಿಲ್ಲ. ಆ ಅವರ ತಂದೆ ರೇವಣ್ಣ ಅವರು ಬೇಲ್ ಮೇಲೆ ಹೊರಗಡೆಗೆ ಬಂದಿದ್ದಾರೆ. ಪ್ರಜ್ವಲ್ ಅವರ ಡ್ರಿಲ್ಲಿಂಗ್ ಕಾರ್ಯಕ್ರಮ ನಡೀತಾನೆ ಇದೆ. ಪ್ರಜ್ವಲ್ ರೇವಣ್ಣ ನಾಳಿನ ಫಲಿತಾಂಶದತ್ತ ಪ್ರಜ್ವಲ್ ರೇವಣ್ಣ ಚಿತ್ತ ಅನ್ನುವಂಥದ್ದು. ಎಸ್, ಒಂದು ವೇಳೆ ಪ್ರಜ್ವಲ್ ಗೆದ್ರೆ ಮುಂದಿನ ನಡೆ ಏನು ಅನ್ನುವಂತಹ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ಹಲವಾರು ಜನ ನಮ್ಮ ಜೊತೆ ಲೈವ್ ನಲ್ಲಿ ಮಾತನಾಡ್ಲಿಕ್ಕೆ ಅಂತ ಹೇಳಿ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಬನ್ನಿ, ಅವರನ್ನ ಗೆಸ್ಟ್ಗಳನ್ನ ಒಬ್ಬೊಬ್ಬರಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಪೆನ್ ಡ್ರೈವ್ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡ್ತಾ ಫಲಿತಾಂಶ ಅಂತ ಹೇಳಿದ್ರೆ ಬಹುಶಃ ಕೊಡಬಹುದು, ಬಹುಶಃ ಕೊಡಬಹುದು. ಗೆಲುವು ಸಾಧಿಸುವಂತಹ ನಿರೀಕ್ಷೆಯಲ್ಲಿ ಪ್ರಜ್ವಲ್ ರೇವಣ್ಣ ಇದ್ರೆ, ಗೆದ್ರೆ ಪ್ರಜ್ವಲ್ ರೇವಣ್ಣ ಮುಂದಿನ ನಡೆ ಏನಾಗಿರುತ್ತೆ, ಅವರ ರಾಜಕೀಯ ಭವಿಷ್ಯ ಏನಾಗುತ್ತೆ, ಇತ್ತ ಸೋತ್ರೆ ಕತೆ ಏನು, ಎಸ್ ಐ ಟಿ ಮುಂದೆ ಇರುವಂತಹ ಆ ಒಂದು ನಿಟ್ಟಿನಲ್ಲಿ ಹೇಳೋದಾಯ್ತು ಅಂತಂದ್ರೆ ಇದೊಂಥರ ಕನ್ಫ್ಯೂಸಿಂಗ್ ಸ್ಟೇಟಸ್ ನಲ್ಲಿ ಇದೆ, ಕನ್ಫ್ಯೂಸಿಂಗ್ ಸ್ಟೇಟಸ್. ಬನ್ನಿ, ವಕೀಲರಾದಂತಹ ದಿನೇಶ್ ಅವರು ನಮ್ಮ ಜೊತೆ ಲೈವ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವ್ರ ಜೊತೆ ನಾವು ಮಾತನ್ನ ಮುಂದುವರ್ಸೋಣ. ಹಾಗೆ ಉಳಿದಂತಹ ಗೆಸ್ಟ್ಗಳು ಕೂಡ ಆದಷ್ಟು ಬೇಗ ಸೇರ್ತಾರೆ. ದಿನೇಶ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈಡನ್ಸ್ ನ್ಯೂಸ್ ಇವತ್ತು ಇವತ್ತಿನ ಸೈಡ್ ಲೈನ್ ಕಾರ್ಯಕ್ರಮದೊಳಗಡೆ ಪ್ರಜ್ವಲ್ ರೇವಣ್ಣ ಅವರ ವಿಷಯ ವಸ್ತುವನ್ನು ಇಟ್ಕೊಂಡಿದೆ. ಪ್ರಜ್ವಲ್ ರೇವಣ್ಣ ಅವರ ನಾಳಿನ ಭವಿಷ್ಯ ಯಾವ ಮಟ್ಟದ ಒಂದು ಮೈಲೇಜ್ ಕೊಡುತ್ತಾ ಅಥವಾ ಮೈಲೇಜ್ ಡ್ರಾಪ್ ಆಗುತ್ತಾ? ಒಂದೊಮ್ಮೆ ಈ ಕೇಸ್ಗಳಲ್ಲಿ ಹೊರಗಡೆ ಬಂತು ಅಂತ ಹೇಳಿದ್ರೆ ಅವ್ರಿಗೆ ಮೇ ಬಿ ಏನು ಆಗಲ್ಲ, ಬಟ್ ಗೆದ್ದ ಮೇಲೆಯೂ ಕೂಡ ಈ ಕೇಸ್ ಅವರ ಕುಣಿಕೆಗೆ ಸಿಗಾಕೊಳ್ತು ಅಂತಂದ್ರೆ ಏನೆಲ್ಲ ಆಗಬಹುದು? ಲಾ ಆಫ್ ಪ್ರೊಸೀಡಿಂಗ್ ನಲ್ಲಿ ಯಾವೆಲ್ಲ ಅವಕಾಶಗಳು ಅವ್ರ ಮುಂದೆ ಇದೆ ಅಂತ ಹೇಳ್ಬೋದಾ ದಿನೇಶ್ ಅವರು?
ಸರ್ ನಮಸ್ತೆ. ಸರ್, ಏನಾಗುತ್ತೆ ಅಂದ್ರೆ ಇಲ್ಲಿ ಇವರು ಜನಪ್ರತಿನಿಧಿ ಆಗಿರೋದ್ರಿಂದ
ಹ್ಮ್ ಹ್ಮ್
ಯಾವುದೇ ರೀತಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂದ್ರೆ ಶಾಸಕರಾದ್ರೆ ವಿಧಾನಸಭಾಧ್ಯಕ್ಷರ ಪರ್ಮಿಷನ್ ಒಂದು ತಗೋಬೇಕಾಗ್ತದೆ.
ಹ್ಮ್
ಪ್ರಜ್ವಲ್ ರೇವಣ್ಣ ಅವ್ರ ಮೇಲೂ ಕೂಡ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕಂದ್ರೆ ಲೋಕಸಭಾ ಅಧ್ಯಕ್ಷರು ಏನಿದ್ದಾರೆ, ಅವ್ರ ಸ್ಪೀಕರ್ ಏನಿದ್ರೆ ಅವ್ರ ಪರ್ಮಿಷನ್ ಒಂದು ತಗೋಬೇಕಾಗುತ್ತೆ.
ಹೌದು.
ತಮ್ಮ ಮುಂದೆ ಒಂದು ಉದಾಹರಣೆನ ತಾನು ಈ ಕ್ಷಣದಲ್ಲಿ ಪ್ರಸ್ತುತಪಡಿಸ್ತೀನಿ ಸರ್. ದೆಹಲಿ ಕೇಜ್ರಿವಾಲ್ ಅವ್ರ ಮೇಲೆ ಅಬಕಾರಿ ನೀತಿ ಹಗರಣ ಬಂತು.
ಹ್ಮ್ ಹ್ಮ್
ಹಗರಣದಲ್ಲಿ ಅದೇನೋ ಇನ್ನೂರೈವತ್ತು ಕೋಟಿನೋ ಮುನ್ನೂರು ಕೋಟಿನೋ ಹಗರಣ ಮಾಡಿದಾರೆ ಅಂತ ಹೇಳಿ ಒಂದು ಅವ್ರ ಮೇಲೆ ಆರೋಪ ಬಂತು, ಕೇಸ್ ರಿಜಿಸ್ಟರ್ ಆಯ್ತು, ಜೈಲಿಗೆ ಹೋದ್ರು.
ಹ್ಮ್
ಜೈಲಿಗೆ ಹೋಗಿ ಜಾಮೀನು ಪಡ್ಕೊಂಡು ಬಂದು ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿರೋದು ತಮ್ಮ ಮುಂದೆ ನಿದರ್ಶನ ಇದೆ.
ಖಂಡಿತ ಹೌದು.
ಹಾಗಾಗಿ ಇವರೊಬ್ಬ ಜನಪ್ರತಿನಿಧಿ ಆಗಿರೋದ್ರಿಂದ ಚುನಾವಣೆಯಲ್ಲಿ ಗೆದ್ರೆ ಸರ್ ಪ್ರಜ್ವಲ್ ಅವರು, ಅವ್ರಿಗೆ ಯಾವುದೇ ರೀತಿ ಕಾನೂನಿನಲ್ಲಿ ಅಡೆತಡೆಗಳು ಉಂಟಾಗೋದಿಲ್ಲ.
ಹ್ಮ್ ಹ್ಮ್
ಏಕೆ ಅಂದ್ರೆ ಅವರು ಈಗಾಗಲೇ ಎಸ್ ಐ ಟಿ ಅವರು ಅವ್ರ ಮೇಲೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಕಂಡಕ್ಟ್ ಮಾಡಿ ಆ ಎಸ್ ಐ ಟಿ ಟೀಮ್ ರಚನೆ ಮಾಡಿ ಅವರ ಇತರೆ ಆರೋಪಿಗಳನ್ನು ಕೂಡ ಬಂಧಿಸಿ ಇವ್ರನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಇಂಟ್ರಾಗೇಷನ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾಳೆ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಹಾಸನ ಲೋಕಸಭಾ ಸದಸ್ಯರಾಗಿ ಮರು ಆಯ್ಕೆ ಆದ್ರೆ
ಓಕೆ
ಅವ್ರಿಗೆ ಯಾವುದೇ ರೀತಿ ಕಾನೂನಿನಲ್ಲಿ ತೊಂದರೆ ಆಗಲ್ಲ. ಕಾರಣ ಏನು ಅಂದ್ರೆ ಸರ್, ಅವರು ಗೆದ್ದ ಮೇಲೆ
ಹ್ಮ್
ಲೋಕಸಭೆಗೆ ಹೋಗಿ ಅವರು ವೋಟ್ ಟೇಕಿಂಗ್ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ನಡೆಯುವಂತ ಕಾನೂನು ಪ್ರಕ್ರಿಯೆಗಳಿಗೆ ಇವರು ಪ್ರೆಸೆನ್ಸ್ ಇರ್ಬೇಕಾಗತ್ತೆ. ಯಾರು ಜನಪ್ರತಿನಿಧಿ ಆಗಿರೋದ್ರಿಂದ ಲೋಕಸಭೆಗೆ ಇವ್ರು ಹೋಗ್ಲೇಬೇಕು,
ಪ್ರಜ್ವಲ್ ರೇವಣ್ಣ ಅವರು ಹೋಗಲೇಬೇಕಾಗ್ತದೆ. ಹೌದು.
ಹೋಗ್ಬೇಕು, ಹೋಗ್ಲೇಬೇಕಾಗ್ತದೆ. ವೋಟ್ ಟೇಕಿಂಗ್ ಹೋಗ್ಲೇಬೇಕಾಗ್ತದೆ. ಅಲ್ಲಿ ಫಾರ್ಮಾಲಿಟೀಸ್ ಮಾಡ್ಬೇಕಾಗ್ತದೆ. ಸರ್ಕಾರ ಯಾವ ಸರ್ಕಾರ ಬಂದ್ರೆ ಯಾರಿಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ಅಲ್ಲೂ ಕೂಡ ಅವರು ಅವರು ಕೈ ಎತ್ತೋ ಮುಖಾಂತರ, ವೋಟ್ ಹಾಕೋದ್ರ ಮುಖಾಂತರ ಅಲ್ಲಿ ಅವರು ಒಂದು ಜನಪ್ರತಿನಿಧಿಯನ್ನು ತೋರ್ಸ್ಕೋಬೇಕಾಗತ್ತೆ ಸರ್.
ಹ್ಮ್
ಹಾಗಾಗಿ ಘನ ನ್ಯಾಯಾಲಯದಲ್ಲಿ ಇವ್ರಿಗೆ ಗೆದ್ದ ತಕ್ಷಣ ಅವತ್ತೇ ಜಾಮೀನು ಕೊಡ್ಬೇಕು ಅಂತಿಲ್ಲ. ಅದು ಟುಮಾರೋ ಆಗ್ಬೋದು, ಡೇ ಆಫ್ಟರ್ ಟುಮಾರೋ ಆಗ್ಬೋದು, ಒಂದ್ ಟೆನ್ ಡೇಸ್ ಟೈಮ್ ಆಗ್ಬೋದು, ಫಿಫ್ಟೀನ್ ಡೇಸ್ ಆಗ್ಬೋದು. ಅವಾಗ ಅವ್ರಿಗೆ ಷರತ್ತುಬದ್ಧ ಜಾಮೀನನ್ನು ಕೊಡುತ್ತೆ. ತಾವು ಕೇಜ್ರಿವಾಲ್ ಪ್ರಕರಣ ನೋಡಿರ್ಬೋದು ತಾವು.
ಹೌದು.
ಅವ್ರಿಗೆ ಇಂಟ್ರೀಮ್ ಬೇಲ್ ಕೊಟ್ಟ ಮೇಲೆ ಅವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತೆ ಅವರು ನಿನ್ನೆ ಅವರು ಕೋರ್ಟ್ ಮುಂದೆ ಶರಣಾಗಿ ಮತ್ತೆ ಅವರು ಜುಡಿಷಿಯಲ್ ಕಸ್ಟಡಿಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಯಾವುದೇ ಪ್ರಕರಣ ರಾಜ್ಯ ನೀವು ಕನ್ನಿಮೋಳಿ ಪ್ರಕರಣ ತಗೊಳ್ಳಿ, ಎ ರಾಜ ಪ್ರಕರಣ ತಗೊಳ್ಳಿ,
ಹ್ಮ್
ಕೇಂದ್ರ ಸಚಿವರಾದಂತ ಚಿದಂಬರಂ ಅವ್ರ ಪ್ರಕರಣ ತಮ್ಮ ಮುಂದೆ ತಾವು ನಾನು ನೆನಪು ಮಾಡ್ಕೋತೀನಿ. ಅವ್ರೆಲ್ಲರೂ ಕೂಡ ಜನಪ್ರತಿನಿಧಿ ಸಂದರ್ಭದಲ್ಲಿ ಅವ್ರಿಗೆ ಚುನಾವಣೆ ಗೆದ್ದ ಮೇಲೂ ಕೂಡ ಅವ್ರಿಗೆ
ಹ್ಮ್
ತಾವು ಜನಾರ್ದನ್ ರೆಡ್ಡಿ ಪ್ರಕರಣ, ಕರ್ನಾಟಕದಲ್ಲಿ ತಾವು ಜನಾರ್ದನ್ ರೆಡ್ಡಿ ಪ್ರಕರಣ ತಗೋಬಹುದು. ಅವ್ರು ಗೆದ್ದ ಮೇಲೂ ಕೂಡ ಅವರು ಕೋರ್ಟ್ ಅಲ್ಲಿ ಮಧ್ಯಂತರದ ಜಾಮೀನನ್ನು ಪಡೆದು ಜಾಮೀನನ್ನು ಪಡೆದು ಆನಂತರ ತಾವು ವಿಧಾನಸಭೆ ಆಗ್ಬೋದು, ಲೋಕಸಭೆ ಆಗ್ಬೋದು, ಕಲಾಪಗಳಲ್ಲಿ ಭಾಗವಹಿಸಿದ ನಿದರ್ಶನಗಳು ನಮ್ಮ ಮುಂದೆ ನಿಮ್ಮ ಮುಂದೆ ಹಲವಾರು ಒಂದು ಐತಿಹಾಸಿಕ ತೀರ್ಪುಗಳು ಇದೆ ಸರ್.
ಹೌದು. ಹ್ಮ್ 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 ಹ್ಮ್
ಒಬ್ಬ ಜನಪ್ರತಿನಿಧಿಯಾಗಿ ಗೆದ್ದ ತಕ್ಷಣ ಅವನು ಜುಡಿಷಿಯಲ್ ಕಸ್ಟಡಿ ಮುಂದುವರಿಸೋದು ಅಷ್ಟು ಸುಲಭ ಅಲ್ಲ. ಅವ್ರಿಗೆ ಕೂಡ ಷರತ್ತುಬದ್ಧ ಜಾಮೀನನ್ನು ನೀಡುತ್ತೆ. ಲೋಕಸಭಾ ಕಲಾಪಗಳಲ್ಲಿ ಭಾಗವಹಿಸೋದು, ಪ್ರಮಾಣ ವಚನ ಸ್ವೀಕರಿಸೋದು.
ಹ್ಮ್
ಸರ್, ಇದ್ರ ಮಧ್ಯೆ Karnataka Representative of People's Act ಅಂತ ಇದೆ, ಕರ್ನಾಟಕ ಜನಪ್ರತಿನಿಧಿಗಳ ವಿಶೇಷ ಕಾನೂನು ಅಂತ ಒಂದಿದೆ ಸರ್.
ಹೌದು.
ಇದ್ರ ಕೆಳಗಡೆ ಪಂಚಾಯತಿ ಮೆಂಬರ್ ಇಂದ ಹಿಡಿದು ಪಾರ್ಲಿಮೆಂಟ್ ಮೆಂಬರ್ ವರ್ಗೂ ಎಲ್ಲರೂ ಕೂಡ ಈ ಒಂದು ಪ್ರೋಟೋಕಾಲ್ ಅನ್ವಯ ಆಗ್ತದೆ. ಇದೇ ಪ್ರಕರಣನ ಪ್ರಜ್ವಲ್ ರೇವಣ್ಣ ಕೂಡ ಎಲ್ಲ ಜನ
ರೂಲ್ ಬುಕ್ ಅಂತ ಒಂದಿರುತ್ತೆ, ಆ ರೂಲ್ ಬುಕ್ ಅನ್ವಯವಾಗಿ ಇವರು ಕೆಲಸ ಮಾಡ್ಬೇಕಾಗತ್ತೆ,
ಖಂಡಿತ ಮಾಡ್ಬೇಕಾಗತ್ತೆ.
ಹ್ಮ್
ಇವ್ರಿಗೆ ಯಾವುದೇ ರೀತಿಯನ್ನ ವಿಧಾನಸಭೆಗೆ ಹೋಗೋಗಿಲ್ಲ, ಡೆಲ್ಲಿಗೆ ಹೋಗೋಗಿಲ್ಲ, ವಿಧಾನ ಸಾರಿ ಲೋಕಸಭೆಗೆ ಹೋಗಲಿಲ್ಲ, ಡೆಲ್ಲಿ ಹೋಗೋಗಿಲ್ಲ, ಆ ರೀತಿ ಯಾವುದೇ ರೀತಿ ಕಂಡೀಷನ್ ಕೂಡ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ನಾಳೆ ಪ್ರಜ್ವಲ್ ರೇವಣ್ಣ ಅವ್ರು ಗೆದ್ರೆ ಅವ್ರಿಗೆ ಕಾನೂನಾತ್ಮಕ ಜಯ ಒಂದಾದ್ರೂ ಕೂಡ ಕೋರ್ಟಲ್ಲೂ ಜಯ ಸಿಗುತ್ತೆ ಅನ್ನೋದು ಕಾನೂನು ಹೇಳುತ್ತೆ. ಕಾರಣ ಏನು ಅಂದ್ರೆ ಸರ್, ಈಗ ಅವ್ರನ್ನ ಏಕಾಏಕಿ ತುಂಬಾ ಲಾಂಗ್ ಆಗಿ ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಇಟ್ಕೊಳ್ಳೋಕೆ ಅವ್ರಿಗೂ ಆಗಲ್ಲ.
ನಿಜ ನಿಜ.
ಅವರು ಇಲ್ಲಿ ಗೆದ್ದ ನಂತರನು ಕೂಡ ಇಂಟ್ರೀಮ್ ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿ ಇದ್ದು ಓತ್ ಟೇಕಿಂಗ್ ತಗೊಂಡಿಲ್ಲ ಅಂದ್ರೆ ಆಗ ಅವ್ರಿಗೆ ಯಾವ್ದೋ ಲೋಕಸಭಾ ಸದಸ್ಯತ್ವ ರದ್ದಾಗ ಕೂಡ ಚಾನ್ಸಸ್ ಇದೆ.
ಹೌದು. ಇದೇ ಇದೇ ವಿಚಾರವಾಗಿ ನಿಮ್ ಜೊತೆ ಪ್ರಸ್ತಾಪ ಮಾಡಬೇಕಾಗಿತ್ತು ವಕೀಲ್ರೆ.
ಹಾಗಾಗಿ ಸರ್ ಇದು
ಈಗ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂತ ಇದೆ ನಮ್ಮಲ್ಲಿ.
ಸರ್
ಪ್ರತಿ ಬಾರಿಯೂ ಕೂಡ ರಾಜ್ಯ ನೀತಿ ನಿರ್ದೇಶಕ ತತ್ವಕ್ಕೆ ವಿರುದ್ಧವಾಗಿಯೇ ಈ ಇತ್ತೀಚಿನ ದಿನಗಳ ರಾಜಕಾರಣಿಗಳು ನಡ್ಕೊಳ್ತಾ ಇದ್ದಾರೆ.
ಹೌದು
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನದೊಳಗಡೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಯಾಕೆ ಇಟ್ಟಿದ್ರು ಅಂತ ಹೇಳಿದ್ರೆ, ಮಾರಲಿ ಓರ್ವ ಜನಪ್ರತಿನಿಧಿ ಜನಪ್ರತಿನಿಧಿ ಆದಂತಹ ವ್ಯಕ್ತಿಗೆ ಇರಬೇಕಾದಂತಹ ಒಂದಷ್ಟು ಮೌಲ್ಯಗಳು ಏನೇನು ಇದ್ ಇದ್ರೆ ಸರ್ಕಾರ ರಚನೆಯಾಗಬೇಕು, ಆಡಳಿತದ ಯಂತ್ರ ಈ ಹಿನ್ನೆಲೆಯಲ್ಲಿ ನಡಿಬೇಕು, ಇಂತಿಂತ ಮಾನದಂಡಗಳ ಮೇಲೆ ಅವರ ಆಯ್ಕೆಯಾದ್ರೆ ಒಳಿತು ಅನ್ನುವಂತಹ ಪಾಯಿಂಟ್ಸ್ ಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿಂದ ಹೊರತುಪಡಿಸಿದ್ರೆ ಅಥವಾ ಆ ತತ್ವಗಳನ್ನ ಇವರು ಆಧಾರವಾಗಿಟ್ಕೊಂಡು ಬದುಕು ಕಟ್ಟಲಿಲ್ಲ ಸಾಮಾಜಿಕವಾಗಿ ಅಂತಂದ್ರೆ ಬಹುಶಃ ಕಾನೂನು ಅವರಿಗೆ ಶಿಕ್ಷೆ ಕೊಡದೇ ಇರಬಹುದು. ಆದ್ರೆ ಜನತಾ ನ್ಯಾಯಾಲಯದಲ್ಲಿ ಇವರಿಗೆ ಉತ್ತರ ಸಿಕ್ಕೇ ಸಿಕ್ಕುತ್ತೆ ಎನ್ನುವಂತಹ ಆ ಅಂದಾಜು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ವಿಶ್ಲೇಷಣೆ ಮತ್ತು ಪೀಠಿಕೆ ಬರೆದಂತಹ ಮತ್ತು ಸಂವಿಧಾನಗಳನ್ನ ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಇತ್ತು. ಇವತ್ತು ಎಲ್ಲವೂ ಬದಲಾಗೋಗಿದೆ ವಕೀಲರೇ. ನೀವು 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 ಸಾಕಷ್ಟು ಪ್ರಕರಣಗಳ ಬಗ್ಗೆ ಹೇಳಿದ್ರಿ. ಜನಾರ್ದನ್ ರೆಡ್ಡಿ ಪ್ರಕರಣ ಇರ್ಬೋದು, ಇಂದಿರಾ ಗಾಂಧಿ ಅವರ ಪ್ರಕರಣ ಇರಬಹುದು, ಅಥವಾ ಮದ್ಲಾಲಿ ಪ್ರಕರಣ ಇರಬಹುದು, ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಚಾರದಲ್ಲಾಗಿರಬಹುದು, ಇನ್ನು ಹತ್ತು ಹಲವು ಸ್ಟೇಟ್ ಆಫ್ ಗವರ್ನಮೆಂಟ್ ಜೊತೆ ಇತರ ಕೇಸ್ಗಳಲ್ಲಿ ನಾವು ನೋಡಿದೀವಿ. ಆದ್ರೆ ಇವತ್ತಿನ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆದ್ರು ಅಂತ ಹೇಳಿದ್ರೆ ನಾಳೆ ಎಸ್ ಐ ಟಿ ಆರನೇ ತಾರೀಕುವರೆಗೂ ಅವರನ್ನ ಕಸ್ಟಡಿಯಲ್ಲಿ ಇಟ್ಕೊಳ್ಳುತ್ತೆ, ಅಥವಾ ನಾಲ್ಕನೇ ತಾರೀಕು ಒಳಗಡೆ ಕಸ್ಟಡಿ ಇಟ್ಕೊಂಡಿರುತ್ತೆ. ಗೆದ್ರು ಅಂತ ಹೇಳಿದ್ರೆ ನಾಮಿನೇಷನ್ ಫೈಲ್ ಮಾಡಿದಾಗ್ಲಿಂದ ಹಿಡಿದು ಆ ಚುನಾವಣಾ ಪ್ರಚಾರದವರೆಗೂ, ಪ್ರಚಾರದ ನಂತರ ಗೆದ್ ಅಂದ್ರೆ ಮತದಾನ ನಡೆದ ನಾಳೆಗೆ ಅವರು ಆ ಎಂತದು ವಿದೇಶಿ ಹಕ್ಕಿಯಂತೆ ಆರೋಗ್ತಾರೆ. ಆದ್ರೆ ಇವೆಲ್ಲವನ್ನ ನೋಡ್ತಾ ಬಂತು ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಸಾಮಾಜಿಕವಾಗಿ ನೈತಿಕತೆ ಎನ್ನುವಂಥದ್ದು ಸತ್ತೋಗ್ತಾ ಇದೆ. ಈ ನೈತಿಕತೆಯ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅವರು ಯಾವ ರೀತಿ ಕುಣಿಕೆಯನ್ನ ಹಾಕಬಹುದು? ಅವರು ನೀವು ನೀವು ಬಹಳ ಸ್ಪಷ್ಟವಾಗಿ ಹೇಳಿದ್ರಿ ದಿನೇಶ್, ನನ್ಗೆ ಗೊತ್ತಾಗ್ತಾ ಇದೆ ಅದು. ಏನಾದ್ರು ಪಾರ್ಲಿಮೆಂಟ್ಗೆ ಯಾವತ್ತು ಇವರು ವೋಟ್ ತೆಗೆದುಕೊಳ್ಳಿಕ್ಕೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಸದಸ್ಯತ್ವ ರದ್ದಾಗ್ತದೆ. ಅಂತಹ ಅವಕಾಶಗಳು ಎಸ್ ಐ ಟಿ ಅವರ ಕೈಯಲ್ಲಿ ಇರುತ್ತಾ? ಅಂತಹ ಇಚ್ಛಾಶಕ್ತಿಯನ್ನ ಎಸ್ ಐ ಟಿ ಅವರು ತೋರಿಸಬಲ್ಲರ?
ಸರ್, ಇದು ಬಹಳ ದುರಂತ ಸರ್. ಇದು ಈಗೆಲ್ಲ ಅರವತ್ತು ವರ್ಷಗಳ ಕೆಲವು ಸಾಮಾಜಿಕ ಹೋರಾಟಗಾರರು, ಆರ್ ಟಿ ಐ ಕಾರ್ಯಕರ್ತರು ಹೇಳಿದರೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥ ಕಾನ್ಸೆಪ್ಟ್ ಇದು.
ಹ್ಮ್ ಹ್ಮ್
ನಾವು ಎಷ್ಟೋ ಬಾರಿ ಈ ತರ ನಿಮ್ಮ ಮಾಧ್ಯಮದ ಮುಖಾಂತರ ಕೂತಾಗ ಒಂದ್ ಒಂದ್ ಮೆಸೇಜ್ ಕೊಡ್ತೀವಿ. ಹೇಗ್ ಮೆಸೇಜ್ ಕೊಡ್ತೀವಿ ಅಂದ್ರೆ, ಈ ಜನಪ್ರ ಚುನಾವಣೆಗೆ ಕಂಟೆಸ್ಟ್ ಮಾಡೋ ಯಾವುದೇ ಅಭ್ಯರ್ಥಿನ ದಯವಿಟ್ಟು ಒಂದು ಡಿಗ್ರಿ ಪಾಸ್ ಆಗಿರೋರ್ನ ನೀವು ಅವಕಾಶ ಮಾಡಿ ಒಂದು ಅಮೆಂಡ್ ಮಾಡಿ ಅಂತ ಹೇಳಿ ಹಲವಾರು ಬಾರಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತಾನೆ.
ಹ್ಮ್ ಹ್ಮ್ ಹಂಗ್ ನೋಡಕ್ ಹೋದ್ರೆ ಪ್ರಜ್ವಲ್ ರೇವಣ್ಣ ಡಿಗ್ರಿ ಕ್ಲಿಯರ್ ಮಾಡಿದ್ದಾರೆ.
Not only Prajwal Revanna sir, not only Prajwal Revanna.
hmm ಹ್ಮ್
ಈಗ ನೀವು ಹೇಳಿದ್ರೆ ಒಂದು ಕ್ರಿಮಿನಲ್ ಹಿನ್ನೆಲೆ ಆಂಟಿ ಇನ್ಸಿಡೆಂಟ್ ಅಂತ ಹೇಳ್ತೀವಿ ನಾವು. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಿಲ್ತಕ್ಕಂತಹ ಸಾವಿರಾರು ಅಭ್ಯರ್ಥಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಿ ಪೆಂಡಿಂಗ್ ಇದೆ.
ಹೌದು, ನಿಜ.
ಒಬ್ಬರಲ್ಲ, ಸಾವಿರಾರು ಅಭ್ಯರ್ಥಿಗಳು ಅವರೇ ಚುನಾವಣೆಯಲ್ಲಿ ಘೋಷಣೆ ಮಾಡ್ಕೋತಾರೆ. ಸಾವಿರಾರು ಅಭ್ಯರ್ಥಿಗಳ ಮೇಲೆ ಇವತ್ತು ಈ ತರ ಒಂದು ರೌಡಿ ಶೀಟರ್ ಆಗಿದ್ದು, ಕ್ರಿಮಿನಲ್ ಕೇಸ್ ಇರೋರು, ಮರ್ಡರ್ ಕೇಸ್ ಇರೋರು, ಈ ತರ ಕೇಸ್ ಇರೋಗಳೆಲ್ಲ ಸಾವಿರಾರು ಜನ ಅಭ್ಯರ್ಥಿಗಳು ಕೂಡ ಇವತ್ತಾಗಿದ್ದಾರೆ.
ಹೌದು.
ಇದೆಲ್ಲ ಸಮಾಜ ಕ್ಲೀನ್ ಆಗ್ಬೇಕು ಅಂದ್ರೆ ಸರ್, ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ ಸಂವಿಧಾನದ ಕೆಲವು ತಿದ್ದುಪಡಿಗಳು ಮಾಡಿದ್ರಲ್ಲ ಸರ್, ಅದನ್ನ ಇವರು ಇಂಪ್ಲೀಡ್ ಮಾಡ್ಬೇಕು. ಇವರು
ಅಲ್ಲ, ಕೊಟ್ಟಿರುವಂತ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನೇ ಇವ್ರು ಪಾಲಿಕೆ ಮಾಡ್ತಾ ಇಲ್ಲ, ಆದ್ರೂ ಜನ ಓಟ್ ಹಾಕ್ತಾ ಇದ್ದಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಮ್ದು ತಪ್ಪಿದೆ ಬಿಡಿ ಸರ್,
ಒಂದು ತಮ್ಗೆ ಉದಾಹರಣೆ ಕೊಡ್ತೀನಿ. ಆಗಲ್ಲ, ದಯವಿಟ್ಟು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅದೊಂದು ಪೇಪರ್ ಆಗಿ ಹಾಗೆ ಬಿದ್ದಿದೆ ಸರ್, ಒಂದು ಪೇಪರ್ ಆಗಿ ಬಿದ್ದಿದೆ, ಅದಕ್ಕೆ ಬೆಲೆನೇ ಕೊಡ್ತಾ ಇಲ್ಲ.
ಅಲ್ವಾ?
ಅಂದ್ರೆ ಇವ್ರಿಗೆ ಅದ್ರ ಬೆಲೆ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಇವ್ರು ದಡ್ರು ಅಂತ ಹೇಳ್ಬೋದು ನೇರವಾಗಿ.
ಹ್ಮ್
ನೋಡಿ, ಇನ್ನೊಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ ತಮ್ಮ ಮುಂದೆ.
ಎಸ್ ವಕೀಲ್ರೆ, ಹಾಗೆ ನಿಮ್ ಜೊತೆ ಮತ್ತೆ ಮಾತನಾಡ್ತೀನಿ ನಾನು. ಆರ್ಥಿಕ ತಜ್ಞರಾಗಿರುವಂತಹ ಗೆಸ್ಟ್ ಕೂಡ ನಮ್ ಜೊತೆ ಇದೇ ಲೈವ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ.